ಮತ್ತು ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ, ಇದು ಮೆಟ್ಲಿಂಗ್ ರೋಡು. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 30 ಗುಂಟೆ ಜಾಗ, ತೆಂಗಿನ ತೋಟ. ತೆಂಗಿನ ತೋಟ ಒಂದೇ ಪ್ಲಾಟ್ ಆಗೈತೆ ನೋಡಿ. ಜಾಗ ತುಂಬ ಚೆನ್ನಾಗಿದೆ. ತೆಂಗು 1 ಎಕರೆ 30 ಗುಂಟೆಲ್ಲೂ ತೆಂಗಿದೆ. ಈ ತೆಂಗಿನ ತೋಟ 1 ಎಕರೆ 30 ಗುಂಟೆ ಒಂದೇ ಪ್ಲಾಟ್ ಆಗೈತೆ ಜಾಗ. ರೆಡ್ ಸಾಯಿಲು, ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ ಜಾಗ ನೋಡಿ. ಒಂದೇ ಪ್ಲಾಟ್ ಆಗೈತೆ, 1 ಎಕರೆ 30 ಗುಂಟೆ. ಹಿಂದೆ ಸೀಮೆ ಹುಲ್ಗಂಟ. ನಿಮಗೆ ರೋಡ್ ವೆರ್ಜೆ, ರೋಡ್ ಉದ್ದಕ್ಕೆ 200 ಅಡಿ ಮೇಲೆ ಸಿಗುತ್ತೆ. ಈ ರೋಡ್ಗೆ, ಮೆಟ್ಲಿಂಗ್ ರೋಡ್ಗೆ 200 ಅಡಿ ಸಿಗುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗೈತೆ. ಚನ್ನಪಟ್ಟಣದಿಂದ 10 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 70 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.
ಆ ಮೂರು ಜಾಗ ಮಂಡ್ಯದ ಸರ್. ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದು ಇವಾಗ.